ಹಲೋ ಎಲ್ರಿಗೂ, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನೋಡಿ, ಇದು ಅಮ್ಮ ತುಪ್ಪ ಮಾಡ್ತಾ ಇರೋದು. ಮೊನ್ನೆ ಸ್ಕಿಪ್ ಮಾಡಿದ್ದೆ, ಫುಲ್ ತೋರ್ಸೋಕ್ಕಾಗಿರಲಿಲ್ಲ, ಅದಕ್ಕೆ ಇವಾಗ ತೋರಿಸ್ತಾ ಇದ್ದೀನಿ ನೋಡಿ. ಅದ್ರ ಜೊತೆಗೆ ಈ ಏಲಕ್ಕಿ ಪುಡಿ ಕುಟ್ಟಾಕಿರೋದು, ನುಗ್ಗೆ ಸೊಪ್ಪು, ಒಂದು ವೀಳ್ಯದೆಲೆ ಆಪ್ಷನಲ್ಲು, ಎರಡು ಹಾಕ್ಕೋಬೋದು. ಅಷ್ಟು ಹಾಕ್ಕೊಂಡು ಜೊತೆಗೆ ಎರಡು ಮೆಣಸಿನ್ಕಾಯಿ ಹಾಕ್ಕೊಂಡು ಅದು ಬೆಣ್ಣೆ ಇರುತ್ತಲ್ಲ ತೊಳೆದ್ಬಿಟ್ಟು ಇವಾಗ ಅದು ಕುದಿಯೋಕೆ ಇಟ್ಟಿದ್ದಾರೆ. ಅದು ಹದವಾಗಿ ಕಾಯಿಸ್ಬೇಕು. ನಾವು ಯಾವಾಗಲೂ ಇದೇ ಥರ ಬೆಣ್ಣೆ ತಂದು ಕಾಯಿಸ್ತಿದ್ವಿ. ಅದಕ್ಕೆ ಇವಾಗ ತೋರ್ಸೋಕತ್ತೀನಿ ನಿಮಗೆ ಯಾವ ಥರ ಅಂತ. ಅದು ಕೆಂಪು ಕಲರ್ ಬರಬೇಕು ಅಂತ ಒಬ್ಬೊಬ್ಬರು ಮಣ್ಣು ಹಾಕ್ತಾರೆ, ಕೆಂಪು ಮಣ್ಣಿನ ನೀರು ಅಂತ ಹಾಕ್ತಾರೆ. ನಾವು ಆ ಥರ ಏನೂ ಹಾಕಿಲ್ಲ. ತುಂಬ ಚೆನ್ನಾಗಿ ಬಂದಿತ್ತು ನೋಡಿ. ಇವನು ಯಾವ ಥರ ಅವ್ನು ಹೊಡಿಯೋಕ್ಕಂತಂದು ಇದು ಮಾಡ್ತಾಯಿದ್ನು. ಅಷ್ಟೊತ್ತಿಗೆ ಅವ್ರ ದೊಡ್ಡಪ್ಪ ಮಾವಿನಹಣ್ಣು ತಂದು ಕೊಟ್ಟಿದ್ದಕ್ಕೆ ತಿನ್ಕೋತ ಕೂತ್ಕೊಂಡಿದ್ದೇನೆ. ಈ ವಿಡಿಯೋನ ನನ್ನ ಮಗ ದೊಡ್ಡವನು ಮಾಡಿದ್ದಾನೆ, ಅಂದರೆ ನಮ್ಮ ಅಕ್ಕ ಮಗ ಚೇತನ್ ಮಾಡಿದ್ದಾನೆ. ಅದರಿಂದ ಕರೆಕ್ಟಾಗಿ ಹೇಗೆ ಬಂದಿದೆಯೋ ನೀವೇ ಕಮೆಂಟ್ ಮಾಡಿ. ಪರವಾಗಿಲ್ಲ, ಚೆನ್ನಾಗೆ ಮಾಡಿದ್ದೇನೆ ಅನ್ನಿಸ್ತು. ನಮ್ಮ ನಮ್ಮ ಮಕ್ಕಳು ನಾವು ಏನೇ ಮಾಡಿದರೂ ಚೆನ್ನಾಗಿರುತ್ತೆ ಅಂತಾರಲ್ಲ, ಹಂಗೆ ಹಿಂಗೆಂಗೋ ತಿರುಗಿಸಿ ಹಿಂಗೆಂಗೋ ಮುರುಗಿಸಿ ಮಾಡ್ತಾಯಿದ್ದೇನೆ. ಇದು ಕತ್ತು ನೋವಿಗಂತ ನಮ್ಮ ಅಕ್ಕ ತಗೊಂಡಿದ್ಲು. ಅವ್ನು ನೋಡಿ, ಅವ್ನು ಹಾಕ್ಕೊಂಡು ನೋಡ್ತಾ ಇದ್ದೇನೆ, ನನಗೂ ಕತ್ತು ನೋವಿದೆ ಅಂತ. ಇವ್ನು ನೋಡಿ ಜೋಕಾಲಿ ಇಲ್ಲಿ ಉಲ್ಟ ಮಲ್ಕೊಂಡು ಉಲ್ಟಾ ಆಟ ಆಡ್ತಿದ್ದೇನೆ. ಅಂದರೆ ಆ ಕಡೆ ಬೀಳಲ್ಲ, ಆ ಕಡೆ ಶೀಟ್ ಹೊಡೆದಿದ್ದೀರಲ್ಲ ಬೀಳಲ್ಲ. ಈ ಕಡೆ ನನ್ನ ತಂಗಿ ಮುದ್ದೆ ಮಾಡ್ತಾ ಇದ್ದಾಳೆ ಮಟನ್ ಸಾಂಬಾರಿಗೆ. ಇವ್ನು ನೋಡಿ ಹಿಂದೆ ಹೋಗಿ ಮೆಟ್ಲಿಂದ ಜೋರಾಗಿ ಬರ್ತಾನಂತೆ, ಡ್ಯಾಶ್ ಹೊಡಿತಾನಂತೆ. ಅಲ್ಲಿ ನಿಂತ್ಕೊಳ್ರಿ, ನಾನು ಬಂದು ಹೊಡಿತೀನಿ ಅಂತಂದು ಹೇಳ್ತಾ ಇದ್ನ. ಅವ್ರು ಸರ್ಕೊತಾ ಇದ್ರು ಅವ್ರನ್ನ ಬರೋದು ನೋಡಿ. ಇವಾಗ ನೋಡಿ ನಾನು ತೋರಿಸ್ತಾ ಇದ್ದೀನಿ ಮನೆ ಯಾವ ಥರ ಇದೆ ಅಂತ. ನಮ್ಮ ಅಕ್ಕ ಹೊರಟ್ಬಿಟ್ಲು ನಾನು ಕ್ಯಾಮ್ರಾ ಓಪನ್ ಮಾಡಿದ ತಕ್ಷಣ. ಇವಾಗ ನನ್ನ ತವ್ರ ಮನೆಯಲ್ಲಿ ಇದು ವ್ಲಾಗು ನೋಡಿ. ಎಲ್ಲರೂ ಕೂತ್ಕೊಂಡು ಚಮಕ ಬರ ಆಡ್ತಾ ಇದ್ದೀವಿ. ಯಾವಾಗಲೂ ಅಷ್ಟೇ, ಬೇಸಿಗೆ ಟೈಮಲ್ಲಿ ಇದೇ ಇದೇ ನಮ್ಮ ಆಟ ಯಾವಾಗಲೂ ಅಷ್ಟೇ. ನಾನು ಬಾಣಂತನದಲ್ಲೂ ಪ್ರೆಗ್ನೆಂಟಲ್ಲೂ ಊರಿಗೆ ಹೋದರೆ ಇದನ್ನೇ ಆಡ್ತಾ ಇರೋದು ಯಾವಾಗಲೂ. ಅಂದರೆ ಚೆನ್ನಾಗಿರುತ್ತೆ ಚಮಕಬರ ಆಡ್ಕೊತ. ನೋಡಿ ಅಲ್ಲಿ ಏನೂ ಸಿಕ್ಕಿಲ್ಲ ಅಂತ ನನ್ನ ತಂಗಿ ಕಡಲೆಕಾಳು ಇರ್ತಾವಲ್ಲ, ಕಡಲೆಕಾಳು ತೊಗೊಬಂದಿದ್ದಾಳೆ. ಬಳೆ ಸಿಕ್ಕಿಲ್ಲ ಒಡೆದೋಗಿರೋವು, ಅದಕ್ಕೆ ಕಡಲೆಕಾಳು ಎತ್ಕೊಬಂದೆ ಅಂತಂದು ಹೇಳಿದ್ಲು. ಸರಿ ಓಕೆ ಅಂದೆ. ಕಡಲೆಕಾಳಲ್ಲೂ ಆಟ ಆಡ್ತಾರಂತ ನನಗೆ ಇವತ್ತೇ ಗೊತ್ತಾಗಿತ್ತು. ಇವಾಗ ಈ ಕಡೆ ನಾನು ಚೌಕಬಾರ ಆಡ್ತಾಯಿದ್ರೆ ಆ ಕಡೆ ಅಜ್ಜಿ ಮೊಮ್ಮಗ ಕಾಯಿ ಕಿತ್ತು ಎಳ್ನೀರು ಕುಡಿತಾ ಇದ್ದಾರೆ. ಎಳ್ನೀರು ಕುಡಿದ್ಬಿಟ್ಟು ಇವಾಗ ಕಾಯಿ ಹೊಡಿತಾ ಇದ್ದಾರೆ. ಅದರಲ್ಲಿ ಗಂಜಿ ಇರುತ್ತಲ್ಲ, ಗಂಜಿನ ಕುಡಿಯೋಕ್ಕಂತ. ಅಮ್ಮ ಮನೆಗೆ ಬಂದರೆ ಫಿಕ್ಸು, ನಾನಾಗಲಿ ಇಲ್ಲ ಅಕ್ಕಾರಾಗಲಿ ಬಂದರೆ ಮೂರು ಮರ ಐತೆ, ಒಂದು ಮರ ಅಲ್ಲ ಅಂದರು ಮೂರು ಮರ ಇದೆಯಲ್ಲ, ಅದರಲ್ಲಿ ಚೆನ್ನಾಗಿ ಬಿಡೋದು ಒಂದೇ ಮರ, ಇನ್ನೆರಡು ಅಷ್ಟಕ್ಕಷ್ಟೇ. ಕಿತ್ಬಿಟ್ಟು ಕುಡಿಯೋದು. ಇವಾಗ ಒಂದಾಯಿತು, ಮತ್ತು ಇನ್ನೊಂದು ಬೇಕು ಅಂತ ಇನ್ನೊಂದು ಅಮ್ಮ ಅಂದರೆ ಅದು ಓಪನ್ ಮಾಡೋಕ್ಕೆ ಬರೋಲ್ಲ, ನಮ್ಮ ಸ್ಟೈಲಲ್ಲಿ ನಾವು ಓಪನ್ ಮಾಡಿಕೊಂಡು ಕುಡಿತಾ ಇದ್ದೀವಿ. ನೋಡಿ, ಈ ಥರ ಓಪನ್ ಮಾಡ್ತಾ ಇದ್ದಾರೆ ಅಮ್ಮ. ಅಮ್ಮಗೂ ಬರೋಲ್ಲ, ನನಗೂ ಬರೋಲ್ಲ. ಬಂದಂಗೆ ಓಪನ್ ಮಾಡ್ಕೊಂಡು ಕುಡಿತಾ ಇದ್ದೀವಿ. ಇವಾಗ ಕುರಿಗಳು ಬಂದವು, ಅಂದರೆ ಮೇಯಕ್ಕೆ ಹೊಲದ ಹತ್ರ ಹೋಗಿರ್ತಾವಲ್ಲ, ಇವಾಗ ಸಾಯಂಕಾಲ ಅಂದ ತಕ್ಷಣ ಊರ ಹತ್ರ ಒಳಗಡೆ ಬರ್ತಾವಲ್ಲ, ಅದಕ್ಕೆ ವೀಡಿಯೋ ಮಾಡ್ತಾ ಇದ್ದೇನೆ. ಗಿಡದಲ್ಲಿ ಹೂವು ಬಿಟ್ಟಿದ್ದು, ಯಾರೋ ಕಿತ್ಕೊಂಡೋಗಿ ಒಂದು ಸ್ವಲ್ಪ ಸ್ವಲ್ಪ ಮಿಕ್ಸಿದ್ರು, ಅಲ್ಲೊಂದು ಅಲ್ಲೊಂದು ಬಿಟ್ಟೋಗಿದ್ರು. ಅಮ್ಮ ಕಿತ್ಕೊಂಡು ಮುಡ್ಕೊ ಅಂತ ಕೊಟ್ಟರು. ಇವಾಗ ಹೂವು ತಗೊಂಡು ಕಟ್ಕೊಂಡು ಮುಡ್ಕೊತಾ ಇದ್ದೀನಿ. ನಾನು ಫಸ್ಟಿಗಲೇ ಬರ್ತಾ ಇರಲಿಲ್ಲ ಕಟ್ಟೋಕ್ಕೆ, ಇತ್ತೀಚೆಗೆ ಕಲ್ತಿದ್ದೀನಿ. ಹಳ್ಳಿ ಜೀವನ ಅಂದ್ರೇ ಹಿಂಗೆ ಎಷ್ಟು ಚೆನ್ನಾಗಿರುತ್ತಲ್ವ. ಅಲ್ಲೇ ತರಕಾರಿ ಬೆಳ್ಕೊತಾರೆ, ಹೂವು ನಾವೆಲ್ಲನೂ ಕೊಂಡ್ಕೊಳ್ಬೇಕು, ಎಲ್ಲನೂ ಇಲ್ಲಿ ಅಲ್ಲೇ ಸಿಗುತ್ತೆ. ಅದರಿಂದ ಅದಕ್ಕೆ ಹಳ್ಳಿ ಜೀವನ ಸಖತ್ತಾಗಿರುತ್ತೆ ಅಂತಂದು ಯಾಕೆ ಹೇಳ್ತಾರೆ ಅದರಿಂದ. ನೋಡಿ, ಇವಾಗ ಹೂವು ಕಟ್ತಾ ಇದ್ದೀನಿ. ನೋಡಿ, ಹಳ್ಳಿ ಜೀವನದಲ್ಲಿ ಇದೊಂದು ತುಂಬ ಚೆನ್ನಾಗಿರುತ್ತೆ. ಹೂವು ಕಟ್ಟೋದಾಗಿರ್ಬೋದು, ಮಾತಾಡ್ಸೋದಾಗಿರ್ಬೋದು, ಸಂಬಂಧಗಳ ಬೆಲೆ ಆಗಿರ್ಬೋದು, ತುಂಬ ಚೆನ್ನಾಗಿರುತ್ತೆ. ಅಂದರೆ ಹಳ್ಳಿ ಜೀವನಕ್ಕೂ ಪೇಟೆ ಜೀವನಕ್ಕೂ ತುಂಬಾ ವ್ಯತ್ಯಾಸ ಇದೆ. ಆ ವ್ಲಾಗುನು ಹಾಕಿದ್ದೀನಿ ನೋಡಿ. ಅಂದರೆ ಪೇಟೆ ಜೀವನದಲ್ಲಿ ಯಾರು ಏನೇ ಆದರೂ ಹೆಂಗಿದ್ರು ಯಾರು ಮಾತಾಡೋಕ್ಕೋಗಲ್ಲ. ಹಳ್ಳಿಯಲ್ಲಿ ಅವ್ರು ನಮಗೆ ಸಂಬಂಧಿಕರಲ್ದಿದ್ದವರು ಸಂಬಂಧಿಕರಾಗ್ತಾರೆ. ಇತ್ತೀಚೆಗೆ ಹಳ್ಳಿ ಕಡೆಯೂ ಸ್ಟಾರ್ಟ್ ಆಗಿದೆ. ಅಂದರೆ ನೀವು ನಾವು ಬೇರೆ ನೀವು ಬೇರೆ ಅನ್ನೋದು. ಎಲ್ಲರೂ ಒಂದೇ. ಕಷ್ಟ ಸುಖದಲ್ಲಾಗಲಿ ಬರ್ತಾರೆ, ಮಾತಾಡಿಸ್ತಾರೆ. ಯಾರಾದರೂ ಚೆನ್ನಾಗಿಲ್ಲ ಅಂದರೆ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗ್ತಾರೆ. ಇಲ್ಲ ಅವ್ರಿಗೆ ಹುಷಾರಿಲ್ಲ ಅಂದರೆ ಯಾರಿಗಾದರೂ ಫೋನ್ ಮಾಡಿ ಅವ್ರನ್ನ ಕರೆಸ್ತಾರೆ. ಆ ಥರ ಎಲ್ಲ ಇರುತ್ತೆ. ಇಲ್ಲಿ ಪೇಟೆಯಲ್ಲಿ ಆ ಥರ ಏನೂ ಇರೋಲ್ಲ. ಮತ್ತು ಹಳ್ಳಿ ಮಕ್ಕಳಿಗೆ ಇದನ್ನ ಪ್ರತಿಯೊಂದು ಆಗಲಿ ಕಲಿಸೋದೇ ಬೇಕಿಲ್ಲ. ಇವಾಗ ಅಪ್ಪ ಅಮ್ಮನ ನೋಡಿ ವ್ಯವಸಾಯ ಹೆಂಗೆ ಮಾಡೋದು, ಹೆಂಗೆ ಬೆಳೆ ಬೆಳೆಯೋದು, ಅವೆಲ್ಲ ಅವ್ರಿಗೆ ರೂಢಿಯಲ್ಲಿರುತ್ತೆ. ನೋಡಿರ್ತಾರಲ್ಲ, ಹೊಲಕ್ಕೆ ಕರ್ಕೊಂಡು ಹೋಗಿರ್ತಾರೆ ಅವಾಗವಾಗ ಟೈಮ್ ಪಾಸಿಗೆ ಅಂತಂದು, ಅವಾಗ ನೋಡ್ಕೊಂಡಿರ್ತಾರೆ ರೈತರ ಮಕ್ಕಳೆಲ್ಲ. ಪೇಟೆ ಮಕ್ಕಳಿಗೆ ಅವೆಲ್ಲ ಗೊತ್ತಿಲ್ಲ ಇರಲ್ಲ, ಯಾವ ಥರ ಬೆಳೀತಾರೆ, ಯಾವ ಥರ ಇದು ಮಾಡ್ತಾರೆ ಅಂತ. ಹಳ್ಳಿಯಲ್ಲಿ ಗಣೇಶನ ಹಬ್ಬ ಮಾಡೋದಂದರೆ ಆದಷ್ಟು ಚಿಕ್ಕ ಮಕ್ಳು ಹೆಂಗೆ ಮಾಡ್ತಾರೆ ಅಂದರೆ, ಅವರು ಮಣ್ಣು ತಗೊಂಡು ಮಣ್ಣಲ್ಲಿ ಗಣೇಶ ಮಾಡಿಬಿಟ್ಟು ಅವರವರೇ ಆಟಾಡ್ತಿದ್ವಿ. ನಾವು ಆ ಥರನೇ ಮಾಡ್ತಾಯಿದ್ದಿದ್ದು. ಗಣೇಶನ ತರ್ತಾ ಇರಲಿಲ್ಲ. ದೊಡ್ಡವರೆಲ್ಲ ಗಣೇಶ, ದೊಡ್ಡ ಗಣೇಶ ತಂದರೆ ನಾವು ಚಿಕ್ಕ ಗಣೇಶ ಅಂತಂದ್ಬಿಟ್ಟು ನಾವು ಮಣ್ಣಲ್ಲಿ ಮಾಡಿಬಿಟ್ಟು ಅದಕ್ಕೆ ಅರಿಶಿನ ಕುಂಕುಮ ಹೂವು ಹೂವು ಹಳ್ಳಿ ಸೈಡಲ್ಲೆಲ್ಲ ಬೇಜಾನು ಸಿಗುತ್ತಲ್ಲ, ಕಿತ್ಕೊಬಂದು ಪೂಜೆ ಮಾಡ್ತಾಯಿದ್ವಿ. ಸ್ಕೂಲ್ಗೆ ಹೋಗ್ತಾಯಿದ್ವಿ, ಮತ್ತು ಬಂದು ಪೂಜೆ ಮಾಡೋದು ಆ ಥರ ಇರ್ತಾಯಿತ್ತು. ಪೇಟೆಯಲ್ಲಿ ಇದೆಲ್ಲ ಇರಲ್ಲ. ಎಲ್ಲದಕ್ಕೂ ತುಂಬ ಮುಖ್ಯವಾದದ್ದು ಅಂದರೆ ಈ ಸಂಬಂಧಗಳ ಬಾಂಧವ್ಯ ಅಂತೀವಲ್ಲ, ಅದು ಹಳ್ಳಿಯಲ್ಲಿ ತುಂಬ ಚೆನ್ನಾಗಿ ಅರ್ಥ ಆಗುತ್ತೆ. ಹಳ್ಳಿ ಮಕ್ಕಳು ತುಂಬ ಚೆನ್ನಾಗಿ ಕಲ್ತಿರ್ತಾರೆ. ಅಂದರೆ ಅಪ್ಪ ಅಮ್ಮ, ಅಜ್ಜಿ ತಾತ, ಚಿಕ್ಕಪ್ಪ ಚಿಕ್ಕಮ್ಮ, ಆ ಬಾಂಧವ್ಯ ಇರುತ್ತಲ್ಲ, ಅದು ಚೆನ್ನಾಗಿ ಅಭ್ಯಾಸ ಆಗಿರುತ್ತೆ, ಚೆನ್ನಾಗಿ ಬೆಳೆದಿರುತ್ತೆ. ಸಂಸ್ಕಾರ ಅನ್ನೋದು, ಅವ್ರ ನಡೆ ನುಡಿ ಎಲ್ಲನೂ ಚೆನ್ನಾಗಿ ಬೆಳೆದಿರುತ್ತೆ, ಹೇಳ್ಕೊಟ್ಟು ಬೆಳೆಸ್ತಾರೆ. ಈ ಪೇಟೆಯಲ್ಲಾದರೆ ಅವರು ಮನೇಲಿ ಅವರು ಅವರು ಇದ್ರಲ್ಲಿ ಅವರು ಇರ್ತಾರಲ್ಲ, ನೀವು ಯಾರು ಹೇಳೋಕ್ಕೆ, ನೀವು ಯಾರು ಕೇಳೋಕ್ಕೆ, ಆ ಥರ ಇರ್ತಾರೆ. ಹಳ್ಳಿಯಲ್ಲಿ ಹಂಗಲ್ಲ, ಸಂಬಂಧ ಇಲ್ಲೇ ಇಲ್ಲ ಅಂದ್ರೂ ಅವ್ರದ್ದು ಬೇರೆ ಕ್ಯಾಸ್ಟ್ ಆಗಿರಲಿ, ನಮ್ಮ ಬೇರೆ ಕ್ಯಾಸ್ಟ್ ಆಗಿರಲಿ, ಅವ್ರನ್ನ ತಾತ ಅಂತೀವಿ, ಚಿಕ್ಕಪ್ಪ ಅಂತೀವಿ, ಚಿಕ್ಕಮ್ಮ ಅಂತೀವಿ. ಆ ಥರ ನಮ್ಮವರೇ ಅಂತಲ್ಲ, ಬೇರೆಯವ್ರನ್ನೂ ಅದೇ ದೃಷ್ಟಿಯಲ್ಲಿ ಅದೇ ಬಾಂಧವ್ಯದಿಂದ ಮಾತಾಡಿಸ್ತೀವಿ. ಸಿಕ್ಕಾಗೆಲ್ಲ ಉಂಡು ಬರ್ರಿ, ತಿಂದು ಬರ್ರಿ, ಹೇಗಿದ್ದೀರಾ, ಹೆಂಗಿದ್ದೀರಾ, ತಿಂದ್ರಾ, ಚೆನ್ನಾಗಿದ್ದೀರಾ ಅಂತಂದೆಲ್ಲ ಮಾತಾಡಿಸ್ತೀವಿ. ಆ ಥರ ಬಾಂಧವ್ಯ, ಒಳ್ಳೆಯ ಬಾಂಧವ್ಯ ಅನ್ನೋದು ಹಳ್ಳಿಯಲ್ಲಿ ಚೆನ್ನಾಗಿರುತ್ತೆ. ಅಲ್ಲಿ ಇತ್ತೀಚೆಗೆ ಒಂದು ಸ್ವಲ್ಪ ಬಿರುಕು ಬಿಡ್ತಾ ಇದೆ, ಇಲ್ಲ ಅಂತಲ್ಲ. ಒಟ್ಟು ಪೇಟೆಗೆ ಹೋಲಿಸ್ಕೊಂಡ್ರೆ ಹಳ್ಳಿಯಲ್ಲಿ ಆ ಬಾಂಧವ್ಯ ಇನ್ನೂ ಉಳ್ಕೊಂಡಿದೆ. ಪೇಟೆಯಲ್ಲಿ ಹಸುಗಳಾಗಲಿ, ಪಕ್ಷಿ ಪ್ರಾಣಿಗಳೆಲ್ಲ ಎಲ್ಲದನ್ನು ನಾವು ಬುಕ್ಕಲ್ಲಿ ನೋಡಿ ಕಲಿತೀವಿ, ಇದು ಮೇಕೆ, ಇದು ಕುರಿ, ಇದು ಹಸು ಅಂತಂದು.
ಹಳ್ಳಿ ಜೀವನನೇ ಹಂಗೆ.
ಅಷ್ಟೊಂದು ಹಳ್ಳಿ ಪೇಟೆಯಲ್ಲಿ ಅಷ್ಟೊಂದು ಸಿಗಲ್ಲ.
ನನಗಂತೂ ಹಳ್ಳಿಗೆ ಬಂದರೆ ಮತ್ತೆ ಹೋಗೋಕ್ಕೆ ಇಷ್ಟನೇ ಆಗಲ್ಲ. ಫೈನಲಾಗಿ ಹೂವು ಕಟ್ಟಿದ್ದಾಯಿತು ನೋಡಿ.
ನೋಡಬೇಕಂದ್ರೂ ದುಡ್ಡು ಕೊಟ್ಟು ಇಟ್ಕೋಬೇಕು, ನೋಡಬೇಕು.
ಈ ಥರ ಇದೆ ಕಟ್ಟಿದ್ದೀನಿ.
ಹಳ್ಳಿಯಲ್ಲಿ ಹಂಗಲ್ಲ, ಎಲ್ಲದನ್ನು ಸಿಗ್ತವೆ.
ಸ್ವಲ್ಪನೇ ಇರೋದು ಅದು ಮಿಕ್ಸಿ ಹೋಗಿರೋದು, ಕಿತ್ಕೊಂಡೋಗಿದ್ದಾರೆ ಯಾರೋ. ಇನ್ನು ಸ್ವಲ್ಪ ಇದೆ, ಒಂದೊಂದು ಉದುರು ಹೋಗ್ತಾ ಇದೆ ನೋಡಿ ಕಟ್ಟಿರೋದ್ರಲ್ಲಿ. ಚೆನ್ನಾಗಿದೆ, ಸ್ಮೆಲ್ಲಂತೂ ತುಂಬ ಸಖತ್ತಾಗಿ ತುಂಬ ಚೆನ್ನಾಗಿರುತ್ತೆ ನೋಡಿ. ಈ ಥರ ಮುಡ್ಕೋಬೋದು, ಚೆನ್ನಾಗಿ ಕಾಣಿಸುತ್ತೆ ನೋಡಿ. ಇದು ನಮ್ಮ ಮನೆ ಮುಂದ್ಗಡೆ ಗಿಡದಲ್ಲಿ ಅಮ್ಮ ಮೊದಲು, ಇವಾಗ ಕಟ್ ಮಾಡಿದ್ದಾರೆ, ಮೊದಲು ತುಂಬ ಬೆಳೆದು. ಇದು ತೆಂಗಿನ ಮರ ನೋಡಿ, ಅದರಲ್ಲಿ ಚೆನ್ನಾಗಿ ಬಿಡುತ್ತೆ, ಇದರಲ್ಲಿ ಅಷ್ಟಕ್ಕಷ್ಟೇ. ಇನ್ನೊಂದು ಮರ ಇದೆ, ಆ ಕಡೆ ಇದೆ, ಅದು ತೋರಿಸಿಲ್ಲ. ಇವನು ಟ್ಯಾಕ್ಟ್ರಲ್ಲಿ ಕೂತ್ಕೊಂಡಿದ್ದಾನೆ.
ನಿಶಾಂತ್ಗೆ ಟ್ರ್ಯಾಕ್ಟರ್ ಅಂದರೆ ತುಂಬ ಇಷ್ಟ. ಅದಕ್ಕೆ ಟ್ರ್ಯಾಕ್ಟ್ರ್ ನಮ್ಮ ಮನೆ ಮುಂದೆನೇ ಉಳುಮೆಗೆ ಅಂತ ಟ್ರ್ಯಾಕ್ಟ್ರ್ ನಿಲ್ಲಿಸಿದ್ರು. ಇವಾಗ ಉಳುಮೆ ಮಾಡೋ ಟೈಮಲ್ಲ, ಆದ್ದರಿಂದ ಅದಕ್ಕೆ ಇವನು ಹತ್ತು ಕೂತ್ಕೊಂಡು ಎಷ್ಟು ಎಂಜಾಯ್ ಮಾಡಿದ್ನಂದರೆ ತುಂಬ ಎಂಜಾಯ್ ಮಾಡ್ತಾಯಿದ್ದಾನೆ ನೋಡಿ. ಫುಲ್ಲು ಖುಷಿಯಾಗಿದ್ದಾನೆ. ಟ್ರ್ಯಾಕ್ಟರ್ ಅಂದರೆ ನೋಡ್ತಾ ಇದ್ದ ಅಷ್ಟೇ, ಅವನಿಗೆ ನೋಡಿದ್ದಾನೆ ಅಷ್ಟೇ, ಮುಟ್ಟಿಲ್ಲ, ಹತ್ತಿಲ್ಲಲ್ಲ. ಇವಾಗ ಹತ್ತು ಬಿಟ್ಟು ಕೂತ್ಕೊಂಡಿದ್ದಾನೆ ಮನೆ ಮುಂದೆ ಟ್ರ್ಯಾಕ್ಟರ್ ಇರೋದಕ್ಕೆ. ಅಮ್ಮ ನಾನು ಓಡಿಸ್ತೀನಿ ಟ್ರ್ಯಾಕ್ಟರ್. ಒನ್ ಡೇ ಫುಲ್ಲು ತಿನ್ನೋಕ್ಕಷ್ಟೇ ಬಲವಂತ ಮಾಡಿದರೆ ಮನೆಗೆ ಬರೋನು ಫುಲ್ಲು ಟ್ರ್ಯಾಕ್ಟ್ರ್ ಮೇಲೆ. ನಿದ್ದೆ ಬಂದು ಅಲ್ಲೇ ತೂಗುಡಿಸ್ತಾ ಇದ್ರೂ ಇಲ್ಲ, ನಾನು ಟ್ರ್ಯಾಕ್ಟ್ರ್ ಬಿಟ್ಟು ಬರಲ್ಲ, ಆ ಥರ ಇದ್ನು. ಅಂದರೆ ಇಲ್ಲಿ ಹಳ್ಳಿ ಜೀವನಕ್ಕೆ ತುಂಬ ಹೊಂದ್ಕೊಬಿಟ್ಟಿದ್ನು ಅವನು, ಫುಲ್ ಇಷ್ಟ ಆಗಿತ್ತು. ಏನು ಓದು ಬರಿ ಅಂತ ಟಾರ್ಚರ್ ಇರಲಿಲ್ಲ. ಮೇಕೆ ಕುರಿ ಹಸುಗಳೆಲ್ಲ ಬರ್ತಾಯಿದ್ವು. ಅಂದರೆ ರೋಡ್ ಸೈಡ್, ಮೈನ್ ರೋಡು ಪಕ್ಕದಲ್ಲೇ ನಮ್ಮ ಮನೆ ಇರೋದ್ರಿಂದ ಎಲ್ಲ ಓಡಾಡ್ತಿದ್ವಲ್ಲ, ಎಲ್ಲ ನೋಡ್ತಾಯಿದ್ನು. ಅಮ್ಮ ಆ ಥರ ಕುರಿ ಈಸ್ಕೊಡಮ್ಮ, ನಾನು ಕುರಿ ಕಾಯ್ತೀನಿ ಕಣಮ್ಮ ಅಂದರೆ ಅವ್ರು ಏನು ಕಷ್ಟ ಅನ್ನೋದು ಅವ್ನಿಗೆ ಅರ್ಥ ಆಗ್ತಿಲ್ಲ. ಒಟ್ಟು ಈಸ್ಕೊಡು, ನಾನು ಕುರಿ ಕಾಯ್ತೀನಿ, ಮೇಕೆ ಕಾಯ್ತೀನಿ, ಅಮ್ಮ ಮೇಕೆ ಮರಿ ಇಟ್ಕೊಡು, ಪುಟ್ಟ ಪುಟ್ಟದಾಗಿರ್ತಾವಲ್ಲ ಅವನ್ನ ಇಟ್ಕೊಡು ಅಂದ್ಕೊಂಡು ಹಠ ಮಾಡ್ತಾಯಿದ್ದ. ನೋಡಿ ಇಷ್ಟು ಮಳೆ ಬರ್ತೈತೆ. ಹೋಗಿ ಅಜ್ಜಿ ನಮ್ಮಮ್ಮ ಹತ್ರ ಹೋಗ್ಬಿಟ್ಟು ದುಡ್ಡು ಇಸ್ಕೊಂಡು ಹೋಗಿ ಐಸ್ ಕ್ರೀಮ್ ಅಮ್ಮನೂ ಕೊಡಿಸಿದ್ದಾರೆ, ಕೇಳಿದ್ನಲ್ಲ ಅಂತ.
ಮಾಡಿಸ್ಬೇಕಂತ ಹ್ಞೂ.
ನೋಡಿ ಮಳೆ ಬರ್ತಾಯಿದೆ, ಹಾಗಾದರೆ ಐಸ್ ಕ್ರೀಮ್ ತಿಂತಾ ಇದ್ದಾನೆ. ಬೇಡ ಅಂದರೂ ಕೇಳ್ತಾ ಇಲ್ಲ. ಅಜ್ಜಿ ಮೊಮ್ಮಗ ಸೇರಿಕೊಂಡ್ರೆ ಏನು ಕೇಳ್ತಾನೋ ಅದನ್ನೇ ಇಸ್ಕೊಟ್ಬಿಡ್ತಾಳೆ ಅಮ್ಮನೂ. ಅವನಿಗೆ ಅದು ನೆಗಡಿ ಆದರೂ ಪರವಾಗಿಲ್ಲ, ಅವನ ಆಸೆ ಬಿದ್ದಿದ್ದನ್ನು ಇಸ್ಕೊಡ್ಬೇಕು. ಆ ಥರ ಅವ್ರಿಗೆ ತುಂಬ ದಿನಕ್ಕೆ ಬಂದಿರ್ತಾನಲ್ಲ, ಅವ್ನು ಕೇಳಿದ್ದೆಲ್ಲ ಇಸ್ಕೊಡ್ತಾನೆ. ಇನ್ನೂ ರಾಯನ್ ಬಂದಿದ್ದರೆ ಇನ್ನೂ ಫುಲ್ ಖುಷಿ. ಈಗ ನಮ್ಮ ಅಮ್ಮಂಗೆ ಹೇಳೋಕ್ಕೆ ಆಗ್ತಿರ್ಲಿಲ್ಲ, ಆ ಥರ ಇರೋಳು. ಇವಾಗ ಹೋಳಿಗೆ ಮಾಡೋಣ ಅಂತ ತೋರಿಸ್ತೀನಿ ಯಾವ ಥರ ಅಂತ. ಕಡುಬು ಮಾಡ್ತೀವಲ್ಲ, ಕಡುಬು ಅಂದರೆ ಬೆಂಗಳೂರು ಸೈಡ್ ಅದು ಬೇರೆ ಕಡುಬು, ಈ ಕಡೆ ಕರಿ ಕಡುಬು ಅಂತ ಮಾಡ್ತೀವಿ. ತೋರಿಸ್ತೀನಿ. ಇವಾಗ ಹಿಟ್ಟೆಲ್ಲ ನಾದ್ಬಿಟ್ಟು ಅದನ್ನ ಚೆನ್ನಾಗಿ ನಾದ್ತಾಯಿದ್ದೀನಿ, ಕಲಸಿದ್ದೀನಲ್ಲ, ಚೆನ್ನಾಗಿ ನಾದ್ಬಿಟ್ಟು ಚಿಕ್ಕ ಚಿಕ್ಕ ಉಂಡೆ ಮಾಡ್ಕೋಬೇಕು. ಅದರಿಂದ ಚಿಕ್ಕ ಚಿಕ್ಕ ಎಲೆಗಳು ಮಾಡ್ಕೊಬಿಟ್ಟು ಪೂರ್ಣ ಇಟ್ಟು ಫಿಲ್ ಮಾಡಿ ಅದನ್ನ ಕ್ಲೋಸ್ ಮಾಡಿಬಿಟ್ಟು ಎಣ್ಣೆಲಿ ಹಾಕಿ ಕೊರಿಯೋದು. ತೋರಿಸ್ತೀನಿ ಮುಂದ್ಗಡೆ. ಅಮ್ಮ ಯಾವಾಗಲೇ ಬರಲಿ ಇದು ಮಾಡಿಕೊಡ್ತಾಳೆ. ನನಗೂ ಸ್ವೀಟ್ ಅಂದರೆ ಇಷ್ಟ, ನಿಶಾಂತನಿಗೂ ಅಮ್ಮಗಂದು ಫುಲ್ಲು ಸ್ವೀಟ್ ಇಷ್ಟ. ಅವರು ಚಿಕನ್ ಮಟನು ಕೇಳೋದೇ ಇಲ್ಲ. ನಮ್ಮೂರಲ್ಲಿ ಪಾತಪ್ಪ ದೇವಸ್ಥಾನದ್ದು ಕಳಶ ಇಟ್ಟಿದ್ದಾರೆ ಅಂತೆ. 41 ದಿನ ಹೋಮ ಮಾಡ್ತಾರಲ್ಲ ಬೆಳಗ್ಗೆ ಟೈಮು. ಊರಲ್ಲಿ ಯಾರು ಚಿಕನು ಮಟನ್ ಮಾಡೋಂಗಿಲ್ಲ, ಆದ್ದರಿಂದ ಹೋಳಿಗೆ ಮಾಡ್ತಾಯಿದ್ದಾಳಮ್ಮ. ನಾನು ಒಬ್ಬಟ್ಟು ಮಾಡೋಣ ಅಂದ್ಕೊಂಡೆ, ಬೇಡ ಈ ಥರ ಹೋಳಿಗೆ ಇಷ್ಟ ಅಂತಂದು ಒಬ್ಬಟ್ಟೆಲ್ಲ ಮಾಡ್ಕೊಂಡಿರ್ತೀನಲ್ಲ ಈ ಥರನೇ ಚೆನ್ನಾಗಿ ಅಂತಂದು ನಾನು ಈ ಥರನೇ ಮಾಡೋಣ ಅಂದೆ. ಅಮ್ಮನೂ ಒಪ್ಕೊಂಡು ಇವಾಗ ಫೈನಲಿ ಮಾಡ್ತಾಯಿದ್ದೀವಿ. ಈ ಕಡೆ ಮಿಕ್ಸಿಗೆ ಹಾಕಲ್ಲ, ರುಬ್ಬೋ ಗುಂಡು ಬರುತ್ತಲ್ಲ, ರುಬ್ಬೋ ಕಲ್ಲಲ್ಲಿ ರುಬ್ಬುತ್ತಾರೆ. ಟೇಸ್ಟ್ ಅಂತೂ ಅಲ್ಟಿಮೇಟಾಗಿರುತ್ತೆ, ನನಗಂತೂ ತುಂಬಾ ಇಷ್ಟ, ತುಂಬ ಚೆನ್ನಾಗಿರುತ್ತೆ. ಏನೇ ಆಗಲಿ ನಮ್ಮದು ಕೋಳಿ ಇದೆ, ಕೋಳಿ ಮೊಟ್ಟೆ ಇದೆ, ನಾಟಿ ನಾಟಿ ಕೋಳಿ ಮೊಟ್ಟೆ. ಅದರಲ್ಲಿನೇ ಎಗ್ ರೈಸ್ ಮಾಡಬೇಕು. ಒಂದು ಪ್ಲೇಟ್ ತಿನ್ನೋರು ಏನಿಲ್ಲ ಅಂದರೆ ಎರಡು ಪ್ಲೇಟ್ ತಿನ್ನಬೇಕು, ಆ ಥರ ಟೇಸ್ಟ್ ಇರುತ್ತೆ. ಅದನ್ನು ಮುಂದೆ ವ್ಲಾಗಲ್ಲಿ ಶೇರ್ ಮಾಡ್ತಾ ಹೋಗ್ತೀನಿ. ಏನು ನಾನು ಒಬ್ಬಳೇ ಮಾಡ್ತಾಯಿದ್ದೀನಿ ಅಂತ ನೋಡ್ತಾ ಇದ್ದೀರಾ. ಅಮ್ಮ ಪೂರ್ಣನ ಕಲ್ಲಲ್ಲಿ ರುಬ್ತಾ ಇದ್ದಾಳೆ. ಮಿಕ್ಸಿಗೆ ಹಾಕಿದರೆ ಅದೇ ಬೇರೆ ಟೇಸ್ಟು, ಕಲ್ಲಲ್ಲಿ ರುಬ್ಬಿದರೆ ಅದೇ ಬೇರೆ ಟೇಸ್ಟ್ ಅಲ್ಲ. ಅದಕ್ಕೆ ಮಿಕ್ಸಿ ಬೇಡ ಅಂತಂದು, ಮಿಕ್ಸಿ ಇದೆ ಬೇಡ ಅಂತಂದು ಹೇಳ್ಬಿಟ್ಟು ಕಲ್ಲಲ್ಲಿ ಹಾಕಿ ರುಬ್ತಾ ಇರೋದು. ಗ್ರೈಂಡ್ರೂ ಇತ್ತು, ಬೇಡ ಅಂತ ಇದ್ದಾರೆ. ಅಂದರೆ ಚಿಕ್ಕದಾಗಿ ಹಾಕ್ಕೊಂಡಿದ್ದೀವಿ, ಒಂದು ಕಾಲು ಕೆಜಿ, ಸಾರಿ ಒಂದು ಅರ್ಧ ಕೆಜಿ ಅಷ್ಟು ಬೇಳೆ ಹಾಕಿದ್ದೀವಿ. ಆದ್ದರಿಂದ ಮೂವರೇ ಇರೋದು, ನಾನು ನಿಶಾಂತು ಅಮ್ಮ. ಅದರಿಂದ ಅಷ್ಟೇ ಸಾಕು ಅಂತಂದು ಹೇಳ್ಬಿಟ್ಟು ಹಿಟ್ಟು ಜಾಸ್ತಿ ಕಲ್ಸ್ಕೊಂಡಿದ್ದೆ, ಪೂರಿಗೂ ಬೇಕು ಅಂತಂದೇಳಿ. ನೋಡಿ ಇವಾಗ ನಾದ್ಕೊತಾ ಇದ್ದೀನಿ ಹಿಟ್ಟು ಏನು ಕಲಸಿದ್ದೀನ. ಚಪಾತಿ ಹಿಟ್ಟಿಗಿನ ಸ್ವಲ್ಪ ಸಾಫ್ಟ್ ಇರಬೇಕು ಅಷ್ಟೇ, ಸ್ವಲ್ಪ ಸ್ವಲ್ಪ. ಇವಾಗ ಅದರಲ್ಲೂ ಸ್ವಲ್ಪ ಸ್ವಲ್ಪ ನೋಡಿ ಎಷ್ಟು ತಗೊಂಡಿದ್ದೀನಿ, ಇಷ್ಟೇ ಇಷ್ಟೇ ಸಾಕು. ಇಷ್ಟು ಉಂಡೆ ಮಾಡಿಕೊಂಡು ಫುಲ್ಲು ಅದು ಚಿಕ್ಕ ಚಿಕ್ಕ ಎಲೆ ಮಾಡ್ಕೋಬೇಕು. ಮಾಮೂಲಿ ಎಲೆ ಬರುತ್ತಲ್ಲ, ವೀಳ್ಯದೆಲೆಗಿನ ನಮ್ಮ ಹಸ್ತದಲ್ಲಿ, ಹಸ್ತ ಅಂತಂದು ಹೇಳ್ತೀವಲ್ಲ, ಹಸ್ತದಲ್ಲಿ ಸ್ವಲ್ಪ ಕಡಿಮೆ ಮಾಡಬೇಕು, ತೋರಿಸ್ತೀನಿ ನೋಡಿ. ಈ ಕಡೆ ಪೂರ್ಣ ರೆಡಿ ಮಾಡ್ಕೊಂಡಿದೆ ಫಿಲ್ ಮಾಡೋಕ್ಕೆ. ನೋಡಿ, ಪೂರ್ಣ ಎಷ್ಟಾಗಿದೆ ಫಿಲ್ ಮಾಡಿಕೊಂಡು ಇವಾಗ ಹೋಳಿಗೆ ಮಾಡಿದ್ದೀವಿ ನೋಡಿ. ಈ ಥರ ಕಡುಬು ಅಂತ ಹೇಳ್ತೀವಿ ನಮ್ಮ ಕಡೆ, ಕರಿ ಕಡುಬು ಅಂತ ಹೇಳ್ತೀವಿ ಇದನ್ನ. ಇದನ್ನ ಎಣ್ಣೆಲಿ ಹಾಕಿ ಫ್ರೈ ಮಾಡೋದಷ್ಟೇ. ಟೇಸ್ಟ್ ಮಾತ್ರ ಸಖತ್ತಾಗಿರುತ್ತೆ. ಹಾಲು ತುಪ್ಪ ಹಾಕ್ಕೊಂಡು ತಿಂತಾಯಿದ್ದರೆ ಆಹಾ, ಸ್ವರ್ಗಕ್ಕೆ ಒಂದೇ ಬಾಗಿಲು ಅನ್ನೋ ಥರ ತುಂಬಾ ಚೆನ್ನಾಗಿರುತ್ತೆ ನೋಡಿ. ಇನ್ನು ಇಷ್ಟಿದೆ, ಇಷ್ಟು ಹಿಟ್ಟಿದೆ, ಇಷ್ಟು ಮಾಡ್ಕೊಂಡ್ವಿ. ಮತ್ತೆ ಮತ್ತೆ ಮಾಡಿಕೊಂಡು ಇವಾಗ ಫೈನಲಾಗಿ ಎಲ್ಲ ಕರಿ ಕಡುಬೆಲ್ಲ ಫ್ರೈ ಮಾಡ್ತಾಯಿದ್ದೀನಿ ನೋಡಿ. ಅದು ಓಪನ್ ಆದರೆ ಆ ಥರ ಎಣ್ಣೆಯಲ್ಲಿ ಬ್ಲ್ಯಾಕ್ ಕಲರ್ ಆಗಿಬಿಡುತ್ತೆ ಅಷ್ಟೇ. ಎಲ್ಲೋ ಒಂದೊಂದು ಓಪನ್ ಆಗಿಬಿಟ್ಟಿದೆ. ಅಂದರೆ ಮಾಡ್ಕೊತ ಕೂತ್ಕೊಂಡ್ವಲ್ಲ, ಮಾತಾಡ್ಕೊತ ಅದು ಫ್ರೈ ಮಾಡೋ ಗಮನನೇ ಹೋಗಿತ್ತು. ಅದು ಒಣಗಿಬಿಟ್ಟಿದೆಯಲ್ಲ, ಆದ್ದರಿಂದ ಓಪನ್ ಆಗಿಬಿಟ್ಟಿದೆ. ಓಪನ್ ಆಗಿದ್ದು ಪೂರ್ಣ ಎಲ್ಲ ಆ ಥರ ಕಪ್ಪಗಾಗಿರುತ್ತೆ ಅಷ್ಟೇ, ಇನ್ನೇನಾಗಿರಲ್ಲ. ಆಮೇಲೆ ಒಂದು ಜಾರಿಗೆ, ಜಾಲರಿಗೆ ಕಾಟನ್ ಇಟ್ಬಿಟ್ಟು ಎಣ್ಣೆ ಹಾಕಿದರೆ ಸೋಸುತ್ತೆ. ಇದು ನೆಕ್ಸ್ಟ್ ಡೇ ದಾವಣಗೆರೆ ಹೋಗ್ತಾಯಿದ್ವಿ. ಒಬ್ಬರು ICUನಲ್ಲಿದ್ದರು, ನೋಡ್ಕೊಬರೋಣ ಅಂತಂದು ಹೇಳ್ಬಿಟ್ಟು. ಫುಲ್ಲು ಮಳೆ ದಾವಣಗೆರೆಯಲ್ಲಿ, ಯಾಕಾದರೂ ಬಂದ್ವು ಅನ್ನೋ ಅಷ್ಟು ಬೇಜಾರಾಗ್ಬಿಡ್ತು. ಇವಾಗ ಆಟೋಗೆ ಹೋಗೋಣ ಅಂತ ಆಟೋ ಹತ್ರ ಹೋಗ್ತಾಯಿದ್ದೀವಿ. ಫುಲ್ಲು ಮಳೆ, ಮಳೆ ಬಿಡ್ತಾನೆ ಇಲ್ಲ, ಹೆಂಗೆ ಹೋಗೋದಪ್ಪ ಅಂದ್ಕೊಂಡ್ವಿ. ಇನ್ನೇನು ಆಟೋ ಹತ್ಕೊಂಡು ಹೋಗಿ ಅಲ್ಲಿ ಇಳಿದ್ವಿ, ಅಲ್ಲಿಗೆ ಮಳೆ ಬಿಡ್ತು. ನಮ್ಮ ಪುಣ್ಯ ಅಂದ್ಕೊಂಡ್ವಿ ಅಲ್ಲಿಗೆ. ನೋಡಿ, ಇವಾಗ ಆಟೋದಲ್ಲಿ ಹೋಗ್ತಾ ಇದ್ದೀವಿ. ಫುಲ್ಲು ಫುಲ್ಲು ಟೈರ್ಡ್ ಆಗಿದೆ ಅಂದರೆ ಫುಲ್ಲು. ಅಲ್ಲಿಂದ ಅಮ್ಮ ಮನೆಯಿಂದ ಇನ್ನು ಗಂಡನ ಮನೆಗೆ ಬಂದು, ಗಂಡನ ಮನೆಯಿಂದ ಮತ್ತೆ ಅಮ್ಮ ಮನೆ ಹತ್ರ ಇರೋ ಬ್ಯಾಂಕ್ ಹತ್ರ ಹೋಗಿ, ಬ್ಯಾಂಕಿಂದ ಡೈರೆಕ್ಟ್ ದಾವಣಗೆರೆ ಬಂದ್ವಿ. ದಾವಣಗೆರೆಗೆ ಬಂದುಬಿಟ್ಟು ಇವಾಗ ಬಾಪೂಜಿ ಹಾಸ್ಪಿಟ್ಲು ದಾವಣಗೆರೆಯಲ್ಲಿ ಅಲ್ಲಿ ಅಡ್ಮಿಂಟ್ ಆಗಿರೋದು. ಇಲ್ಲಿ ಟ್ರಾಫಿಕ್ ಇತ್ತು, ಟ್ರಾಫಿಕ್ ದಾಟ್ತಾ ಹೋದ್ವಿ. ನೋಡಿ, ಪೂರ್ವಿಕ್ ಇಲ್ಲಿ ನೋಡಿ, ವಿಮೆ ನೋಡಿದೆ, ವಿವೋ ಅವೆರಡು ಜೊತೆಗೆ ಇರ್ತೇವೆ ಇಲ್ಲಿ. ನೋಡಿ, ಬಾಪೂಜಿ ಅದೇ ಆಸ್ಪತ್ರೆಯಲ್ಲಿ ಎಲ್ಲಂತ ಗೊತ್ತಿಲ್ಲ ಇಲ್ಲಿ. ಇಲ್ಲ ಅಂತ ಅಷ್ಟು ದೊಡ್ಡ ಇದರಲ್ಲಿ ಎಲ್ಲಿ ಹುಡ್ಕೋಕ್ಕಾಗಲ್ಲ ಅಂತಂದು ಹೇಳ್ಬಿಟ್ಟು ಸುಮ್ಮನೆ ನಿಂತ್ಕೊಂಡಿದ್ವಿ. ಫೋನ್ ಮಾಡಿದರು ನಮ್ಮ ಮನೆಯವರು, ಎಲ್ಲಿ ಯಾವ ವಾರ್ಡಲ್ಲಿರೋದು ಅಂತ. ಅವರು ಫೋನ್ ಮಾಡಿ ಹೇಳಿದರು ಇಂಥ ಹತ್ರ ಇದ್ವಿ ಅಂತ. ಅದಕ್ಕೆ ಊಟ ಮಧ್ಯಾಹ್ನನೂ ಊಟ ತಿಂದಿರಲಿಲ್ಲ, ಬೆಳಿಗ್ಗೆನೂ ಬರೋ ಅಮ್ಮ ಮನೆಯಿಂದ ಬರ್ತಾ ಇದ್ನಲ್ಲ, ಅಷ್ಟು ನನಗೆ ಊಟನೇ ಸೇರಲಿಲ್ಲ. ತುಂಬ ದಿನಕ್ಕೆ ಬಂದು 4 ದಿನ ಇದ್ದೀನಿ ಅಂತಂದು ಹೇಳ್ಬಿಟ್ಟು ಅದರಿಂದ ತಿನ್ನೋಕ್ಕಾಗಲಿಲ್ಲ. ಅದಕ್ಕೆ ಸ್ವಲ್ಪ ಸ್ವಲ್ಪ ತಿಂದಿದ್ಮೇಲೆ ಫುಲ್ಲು ಹೊಟ್ಟೆ ಹಸಿವಾಗ್ಬಿಟ್ಟಿತ್ತು. ನಮ್ಮ ಮನೆಯವ್ರು ಅಲ್ಲಿ ನಿಂತ್ಕೊಂಡು ಫೋನ್ ಮಾಡ್ತಾಯಿದ್ರು, ಎಲ್ಲಿದ್ದೀರಾ ಬನ್ನಿ ಅಂತ. ನೋಡಿ ಮಾಡ್ತಾಯಿದ್ದಾರೆ. ಅದು ಬೇಗ ಪಿಕ್ ಮಾಡಲ್ಲ ಫೋನ್, ಆದ್ದರಿಂದ ಮಾಡ್ಕೊತ ನಿಂತ್ಕೊಂಡಿದ್ರು. ನಾನು ಊಟ ತಿಂದು ಆಮೇಲೆ ಬರೋಣ ಅಂತಂದು ಹೇಳ್ಬಿಟ್ಟು ಹೋಟ್ಲಿಗೆ ಕರ್ಕೊಬಂದೆ. ನೋಡಿ, ರೆಸ್ಟೋರೆಂಟ್ ಹೋಟ್ಲು. ಇಲ್ಲಿ ಅನ್ನ ಸಾಂಬಾರು ತಗೊಂಡ್ರು, ಬೇರೆ ಏನೂ ಇರಲಿಲ್ಲ, ಎಲ್ಲ ಖಾಲಿಯಾಗಿದೆ ಅಂತಂದು ಹೇಳಿದ್ರು. ಇನ್ನು 1 ಅವರ್ ಆಗುತ್ತೆ ಅಂತಂದು ಹೇಳಿದರು. ಅದಕ್ಕೆ ಸಾಕು, ಅನ್ನ ಸಾಂಬಾರೇ ತೊಗೊಳೋಣ. ಫುಲ್ಲು ಹೊಟ್ಟೆ ಹಸಿವಾಗಿ ಆಗಿತ್ತೆ ಅಂದರೆ ಆಗಲೇ 7:15 ಆಗಿತ್ತು ನೈಟು. ಮಧ್ಯಾಹ್ನ ತಿಂದಿಲ್ಲ, ಬೆಳಿಗ್ಗೆ ಸ್ವಲ್ಪ ತಿಂದಿರೋದು, ಓಡಾಡೋದು ಜಾಸ್ತಿ, ಫುಲ್ಲು ಹೊಟ್ಟೆ ಹಸಿವಾಗಿತ್ತು. ಫಸ್ಟ್ ಅನ್ನ ಸಾಂಬಾರು ಆಗಲಿ ತಿಂದುಬಿಡೋಣ ಅಂತಂದು ಹೇಳ್ಬಿಟ್ಟು ಅನ್ನ ಸಾಂಬಾರು ತೊಗೊಂಡ್ವಿ.
ಒಂದು ಕಟ್ಟು ಸಾಂಬಾರು, ಇನ್ನೊಂದು ಕುಂಬಳಕಾಯಿ ಸಾಂಬಾರು. ಇವಾಗ ನೋಡಿ ICU ಹತ್ರ ಬರ್ತಾ ಇದ್ದೀವಿ. ಇಲ್ಲಿ ಫೋನಲ್ಲೂ ಇಲ್ಲ, ಅದರಿಂದ ಸ್ಕಿಪ್ ಮಾಡಿದೆ. ನೋಡಿಕೊಂಡು ಇವಾಗ ಹೊರಗೆ ಬಂದಿರೋದು. ತುಂಬಾ ಬೇಜಾರಾಗ್ಬಿಡ್ತು ನನಗೆ ಯಾರಾದರೂ ಬೇಕಾಗಿರೋರು ಈ ಥರ ಇದ್ದರೆ. ನೋಡಿ ಒಳಗೆ ಹೋಗ್ತಾ ಇದ್ದೀನಿ. ಅಲ್ಲಿ ಫೋನ್ ಆಫ್ ಮಾಡು ಅಂತಿದ್ದಾರೆ, ಆದ್ದರಿಂದ ನಾನು ಅವ್ರಿಗೆ ಗೊತ್ತಾಗ್ದಿದ್ದಂಗೆ ಕೆಳಗೆ ಇಟ್ಕೊಂಡು ಹೋದೆ. ಏನು ಮಾಡಲ್ಲ, ಕವರ್ ಕೊಡು ಹೇಳಿದ್ರು. ಹೋದ್ರೂ ಬೈದರು, ಫೋನ್ ಅಲೋ ಇಲ್ಲ ಅಂತ. ಇದು ಹೊಸ್ದಾಗಿ ಆಗಿರೋದು, ಇವಾಗ 2 ವರ್ಷನೋ 1 ವರ್ಷನೋ ಆಗಿದೆ. ದಾವಣಗೆರೆ ಬಸ್ ಸ್ಟಾಪು. ಅವ್ರು ಫುಲ್ಲು ಮಾಲು, ರೆಸ್ಟೋರೆಂಟು, ಅಂಗಡಿಗಳು, ಟಿಫನ್ ಸೆಂಟರ್ಸು ಎಲ್ಲ ಫುಲ್ಲು ದೊಡ್ಡದಾಗಿ ಆಗ್ಬಿಟ್ಟಿದೆ. 2-3 ವರ್ಷದ ಹಿಂದೆ ಹೋಗೋದು. ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. Thank you, bye bye, thank you for watching. Subscribe ಮಾಡ್ಕೊಳ್ಳಿ, ಬಾಯ್.